ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇಲ್ಲಿ ಟೋಟಲ್ ಬಂದುಬಿಟ್ಟು ನಿಮಗೆ ಗುರುವಾರ ದಿನ ಇಲ್ಲಿ ಟೋಟಲಾಗಿ 49 ಆಗಿದೆ. ಇಲ್ಲಿ 49 ಇದೆ. ಅದೇ ರೀತಿ ಇಲ್ಲಿ ನಿಮಗೆ ಶುಕ್ರವಾರ ದಿನ ಏನಾಗುತ್ತೆ ಅಂತ ಎಕ್ಸಾಕ್ಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇಲ್ಲಿ ಶುಕ್ರವಾರ ದಿನ ಏನಾಗುತ್ತೆ ಕರೆಕ್ಟಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ನಿಮಗೆ ಟೋಟಲಾಗಿ ಮೊದಲಿಗೆ ಕ್ಲೋಸ್ ತಿಳಿಸ್ತೀನಿ. ಕ್ಲೋಸ್ ಏನಾಗುತ್ತೆ ಅನ್ನೋದು ನಿಮಗೆ ಕ್ಲೋಸ್ ನೋಡೋದಾದರೆ ಇಲ್ಲಿ ಕರೆಕ್ಟ್ ನೋಡ್ಕೊಳ್ಳಿ, 9 ಕ್ಲೋಸ್ ಇದೆ, ಆಯಿತಾ? ಇಲ್ಲಿ ಕೂಡ 9 ಕ್ಲೋಸ್ ಇದೆ, ಆಯಿತಾ ಫ್ರೆಂಡ್? ಇಲ್ಲಿ 9 9 ಈಗ ಸೆಟ್ ಅಂತಂದರೆ ನೋಡ್ಕೊಳ್ಳಿ, ಈ 9ಕ್ಕೆ ಇಲ್ಲಿ ಟಚ್, ಇಲ್ಲಿಂದ ಇಲ್ಲಿ ಟಚ್ ನೋಡ್ಕೊಳ್ಳಿ. ಈಗ ಇಲ್ಲಿಂದ ಇಲ್ಲಿಗೆ ಟಚ್ ಆಗುತ್ತೆ ಫ್ರೆಂಡ್, ನೋಡ್ಕೊಳ್ಳಿ. ಇದು ಇಲ್ಲಿ ಟಚ್ ಆದರೆ ಇದು ಇಲ್ಲಿ ಟಚ್ ಆಗುತ್ತೆ, ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಕರೆಕ್ಟಾಗಿ ಎಕ್ಸಾಕ್ಟ್ ಹೇಳ್ತೀನಿ. ಇದು ಇಲ್ಲಿ ಟಚ್ ಇದೆ 9ಕ್ಕೆ, ಇದಕ್ಕೆ ಇಲ್ಲಿ ಟಚ್ 9 ಆಗುತ್ತೆ. ಇಲ್ಲಿ ಟೋಟಲಾಗಿ 9 ಕ್ಲೋಸ್ ಬರುವಂಥ ಚಾನ್ಸಸ್ ಇರುತ್ತೆ ಫ್ರೆಂಡ್. 9 ಕ್ಲೋಸ್ ನಾನು ಇಲ್ಲಿ ಸೈಡಿಗೆ ಇಟ್ಕೊತೀನಿ, ಒಂದು ನಿಮಿಷ. 9 ಕ್ಲೋಸಿಗೆ ಅಂತ ನಾನು ಇಲ್ಲಿ 9 ಕ್ಲೋಸ್ ಆಯಿತಾ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಿಮಗೆ ನಾನು ಈಗ 9 ಕ್ಲೋಸ್ ಆಯಿತಾ. ನೆಕ್ಸ್ಟ್ ನಿಮಗೆ ಇನ್ನೊಂದು ಕ್ಲೋಸ್ ಕೊಡ್ತೀನಿ. ಇನ್ನೊಂದು ಕ್ಲೋಸ್ ಏನಪ್ಪ ಅಂದರೆ ಈಗ ನೋಡ್ಕೊಳ್ಳಿ ಹಿಂಗೆ ಇಲ್ಲಿ ಟೋಟಲಾಗಿ 1 ಕ್ಲೋಸ್ ಇದೆ, ಆಯಿತಾ. ಒಂದು ನಿಮಿಷ, ಒಂದು ನಿಮಿಷ. ಇಲ್ಲಿ 1 ಕ್ಲೋಸ್ ಇದೆ, ಆಯಿತಾ. ಅದೇ ರೀತಿ ಇಲ್ಲಿ ಕೂಡ 1 ಕ್ಲೋಸ್ ಇದೆ, ಆಯಿತಾ. ಇದು 1ಕ್ಕೆ 1 ಆಯಿತಾ. ಇಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಇಲ್ಲಿ 3 ಕ್ಲೋಸ್ ಇದೆ. ಇಲ್ಲಿ ಕೂಡ 3 ಕ್ಲೋಸ್ ಆಗೋ ಚಾನ್ಸ್ ಇದೆ ಫ್ರೆಂಡ್. ಇಲ್ಲಿ ಕೂಡ 3 ನಿಮಿಷ, ಇಲ್ಲಿ 3 ಕ್ಲೋಸ್ ಆಗೋ ಚಾನ್ಸ್ ಇರುತ್ತೆ ಫ್ರೆಂಡ್. ನಿಮಗೆ ಎಕ್ಸಾಂಪಲ್ ಹೇಳೋದಾದರೆ ಕರೆಕ್ಟ್ ಐತೆ ನೋಡಿ. ಈಗ ನೋಡ್ಕೊಳ್ಳಿ, 1 ಕ್ಲೋಸ್ ಇದೆ, 1 ಕ್ಲೋಸ್ ಇದೆ, ಆಯಿತಾ. ಇಲ್ಲಿ 3 ಕ್ಲೋಸ್ ಇದೆ, ಇಲ್ಲಿ ಕೂಡ 3 ಕ್ಲೋಸ್ ಆಗೋ ಚಾನ್ಸಸ್ ಇದೆ. ಟೋಟಲಾಗಿ ನಿಮ್ಗೆ ಬಂದುಬಿಟ್ಟು ಇಲ್ಲಿ 9, ಒಂದು ನಿಮಿಷ, 9 ಕ್ಲೋಸ್, ಹಾಗೆ ಅದ್ರ ಜೊತೆಗೆ 3 ಕ್ಲೋಸ್ ಡ್ಯಾಶ್ ಇಟ್ಕೊಳ್ಳಿ. 9 3 ಕ್ಲೋಸ್ ಆಯಿತು. ಈಗ ಕ್ಲೋಸ್ ಆಯಿತು. ಇದಕ್ಕೆ ನೆಕ್ಸ್ಟು ಓಪನ್ ನೋಡ್ತೀನಿ. ಓಪನ್ ನೋಡೋದಾದರೆ ನಿಮ್ಗೆ ಬಂದುಬಿಟ್ಟು ಟೋಟಲಾಗಿ ನೋಡ್ಕೊಳ್ಳಿ, ಇಲ್ಲಿ 4 ಓಪನ್ ಆಗಿದೆ. ಇಲ್ಲಿ ಕೂಡ ಕರೆಕ್ಟಾಗಿ, ಇಲ್ಲಿ ಕೂಡ ಒಂದು ನಿಮಿಷ, ಇಲ್ಲಿ ಕೂಡ ನಿಮಗೆ 4 ಓಪನ್ ಆಗಿದೆ. ಇಲ್ಲಿ ಇದಕ್ಕೆ ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ 4ಕ್ಕೆ 4, ಇಲ್ಲಿ ಬಂದುಬಿಟ್ಟು ನಿಮಗೆ ಮತ್ತೆ ತಿರ್ಗಾ 4 ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ಯಾಕೆಂದರೆ ಇದು ಕನ್ಫ್ಯೂಸ್ ಆಗುತ್ತೆ, ಕನ್ಫ್ಯೂಸ್ ಮಾಡ್ತಾರೆ. ಶುಕ್ರವಾರ ಮಾರ್ಕೆಟ್ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಯಾಕಪ್ಪ ಅಂದರೆ ಕನ್ಫ್ಯೂಸ್ ಮಾಡೋದು ಏನಾಗತ್ತಂದರೆ ಜನಗಳಲ್ಲಿ ಮೈಂಡು ಚೇಂಜ್ ಇರುತ್ತೆ. 4ಕ್ಕೆ ಇಲ್ಲಿ 4ಕ್ಕೆ 4 ಆಗಿದೆ, ಇಲ್ಲಿ ಕೂಡ 4 ಆಗಲ್ಲ ಅಂತ ತಿಳ್ಕೊತಾರೆ. ಆದರೆ ಇಲ್ಲಿ ಕೂಡ 4 ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಬಂದುಬಿಡ್ತೀನಿ, ಇಲ್ಲಿ 4 ಓಪನ್ ಇಟ್ಕೊತೀನಿ. ನೋಡ್ಕೊಳ್ಳಿ, ನಿಮಗೆ ಇನ್ನು 4 ಓಪನ್ ಇಟ್ಕೊಂಡೆ, ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದು ಸಲ ಹೇಳ್ತೀನಿ. ಈಗ 4 + 4, ಇಲ್ಲಿ ಬಂದುಬಿಟ್ಟು 4 4 ಆದರೆ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ, ಆಡೋರಿಗೆಲ್ಲ ಕನ್ಫ್ಯೂಸ್ ಎದ್ದೋಗುತ್ತೆ. ಹಾಗಾಗಿ ಇಲ್ಲಿ 4 ಓಪನ್ ನಾನು ಕೊಡ್ತೀನಿ, ಆಯಿತಾ. ಈ ಟೋಟಲಾಗಿ ನಿಮ್ಗೆ ಬಂದುಬಿಟ್ಟು 3 ಕ್ಲೋಸ್, ಅದ್ರ ಜೊತೆಗೆ 9 ಕ್ಲೋಸ್ ಕೊಟ್ಟಿದ್ದೀನಿ, ಜೊತೆಗೆ 4 ಓಪನ್ ಕೊಟ್ಟಿದ್ದೀನಿ. ಇನ್ನೊಂದು ಓಪನ್ ತೆಗಿತೀನಿ, ಒಂದು ನಿಮಿಷ, ಇನ್ನೊಂದು ಓಪನ್. ಟೋಟಲಾಗಿ ನಿಮಗೆ ಇಲ್ಲಿ 2 ಓಪನ್ 2 ಕ್ಲೋಸ್ ಕೊಡ್ತೀನಿ, ಇನ್ನೊಂದು ಓಪನ್ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇಲ್ಲಿ ಒಂದು ನಿಮಿಷ ಅಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಟೋಟಲಾಗಿ 3 ಓಪನ್ ಇದೆ. ಅದೇ ರೀತಿ 3 ಓಪನ್ಗೆ ಇಲ್ಲಿ 8 ಅಪೋಸಿಟ್ ಇದೆ. 3ಕ್ಕೆ 8 ಅಪೋಸಿಟ್ ಅಂದರೆ ನಿಮಗೆ ಅಪೋಸಿಟ್ ನಿಮಗೆ ಗೊತ್ತಿದೆ ಅಂತ ತಿಳ್ಕೊತೀನಿ. ಅದೇ ರೀತಿ ಇಲ್ಲಿ ಒಂದು ಓಪನಿಗೆ ಇಲ್ಲಿ 6, ನಿಮಿಷ, ಇಲ್ಲಿ 6 ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಇಲ್ಲಿ ನೋಡ್ಕೋಬೋದು ನೀವು, ಒಂದು ನಿಮಿಷ, ಇಲ್ಲಿ 3ಕ್ಕೆ 8 ಆದರೆ ಇಲ್ಲಿ 1ಕ್ಕೆ 6. ಇಲ್ಲಿ ಸೆಟ್ಟಿಂಗ್ ಇರುತ್ತೆ ಫ್ರೆಂಡ್. ಈ ಸೆಟ್ಟಿಂಗ್ ಮಾಡಿಕೊಂಡು ಗೇಮ್ ಮಾಡಬೇಕು. ಈ ಗೇಮ್ ಮಾಡಿದರೆ ಇಲ್ಲಿ ಸೆಟ್ ಆಗುತ್ತೆ ಫ್ರೆಂಡ್. ನಮಗೆ ಟೋಟಲಾಗಿ 3ಕ್ಕೆ 8, 1ಕ್ಕೆ 6, ನಿಮ್ಗೆ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ಇಲ್ಲಿ ನೋಡ್ಕೊಳ್ಳಿ, 3ಕ್ಕೆ 8, 1ಕ್ಕೆ 6, ಟೋಟಲಾಗಿ ಬಂದುಬಿಟ್ಟು ನಿಮಗೆ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ 6 ಓಪನ್ ಆಗೋ ಚಾನ್ಸಸ್ ಇರುತ್ತೆ. 6 4 ಓಪನ್ನು. ಅದೇ ರೀತಿ ನಿಮಗೆ ಇಲ್ಲಿ ಕ್ಲೋಸ್ ಕೊಟ್ಟಿದ್ದೀನಿ ಅಂದರೆ ನಿಮಗೆ ಇಲ್ಲಿ ಟೋಟಲ್ ಏನು ಕೊಟ್ಟಿದ್ದೀನಿ ಅಂದರೆ ಇಲ್ಲಿ 9, ಅದರ ಜೊತೆಗೆ ನಿಮಗೆ ಇಲ್ಲಿ 3, ಇಲ್ಲಿ 6 4 9 3, ಟೋಟಲಾಗಿ 9 ಕೊಟ್ಟಿದ್ದೀನಿ. ಇಲ್ಲಿ ಎಕ್ಸಾಕ್ಟಾಗಿ ಏನಾಗುತ್ತೆ ಅಂತ ನಿಮಗೆ ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಈಗ ಬಂದುಬಿಟ್ಟು ಈಗ ಎಕ್ಸಾಕ್ಟಾಗಿ ಏನಾಗುತ್ತೆ ಅಂದರೆ ಈಗ ಡೈರೆಕ್ಟಾಗಿ ನಿಮಗೆ ನಂಬರ್ ಹೇಳೋದಾದರೆ, ಈಗ ಒಂದು ನಿಮಿಷ, ಡೈರೆಕ್ಟಾಗಿ ನಂಬರ್ ಹೇಳೋದಾದರೆ ನಿಮಗೆ ಈಗ ಮೊದಲಿಗೆ ನಿಮಗೆ ಕರೆಕ್ಟಾಗಿ ನಂಬರ್ ಕೊಡ್ತೀನಿ ನೋಡ್ಕೊಳ್ಳಿ. ಟೋಟಲ್ ನಂಬರ್ ಕೊಡೋದಾದರೆ ನಿಮಗೆ ಇಲ್ಲಿ 4 ಓಪನ್ ಜೊತೆಗೆ 49 49 ಆಯಿತು. ಆಮೇಲೆ ಇಲ್ಲಿ 99, ಆಮೇಲೆ ಇಲ್ಲಿ ನೆಕ್ಸ್ಟು 6 1 ಮಾಡಿದ್ದೀನಿ. ಆಮೇಲೆ 43, ಅದ್ರ ಜೊತೆ 93. ನಿಮಗೆ ಕರೆಕ್ಟಾಗಿ 49, 43, 99, 93. ಅದ್ರ ಜೊತೆಗೆ ನಿಮಗೆ ಇನ್ನೊಂದು ಓಪನ್ ಕೂಡ ಹೇಳಿದ್ದೀನಿ. ಏನಪ್ಪ ಅಂದರೆ ಅದು ಕೂಡ ನಿಮಗೆ ಓಪನ್ ಯಾವುದಪ್ಪ ಅಂದರೆ ಟೋಟಲಾಗಿ ಇದು 4 ಆಯಿತು, ಇದು 4 ಆಯಿತು. ಇಲ್ಲಿ 1 6 ಕೊಡ್ತೀನಿ, 19, 13, ಇಲ್ಲಿ 69, 63. ಟೋಟಲಾಗಿ ಇಲ್ಲಿ ಈ ರೀತಿ ನಂಬರ್ ಹುಟ್ಟುತ್ತೆ ಫ್ರೆಂಡ್, ನೋಡ್ಕೊಳ್ಳಿ. ಇನ್ನೊಂದು ಸಲ ಹೇಳ್ತೀನಿ, 49, 43, 99, 93, 19, 16, 19, 13, 69, 63. ಟೋಟಲಾಗಿ ನಿಮ್ಗೆ ಬಂದ್ಬಿಟ್ಟು ಇಲ್ಲಿ ಇಷ್ಟು ಜೋಡಿ ಹುಟ್ಟುತ್ತೆ ಫ್ರೆಂಡ್. ಫ್ರೆಂಡ್ ಜಾಸ್ತಿ ಆಡೋಕೆ ಹೋಗ್ಬೇಡಿ, 5-10 ರೂಪಾಯಿ ಅಷ್ಟೇ ಆಡಿ, ಬೇಜಾರುಗಳಿಗೆ ಅಷ್ಟೇ ಫ್ರೆಂಡ್. ಫ್ರೆಂಡ್ ಈ ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರ ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಈ ಒಂದು ಟಿಪ್ಸ್ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye friend.